ಈಗ ಒತ್ತುವರಿ ಅಂತ ಕೂಡಲೇ ಅದರಲ್ಲಿ ಮೂರು ವಿಧ ಬರುತ್ತೆ. ಒಂದು, ಅದನ್ನು ಒತ್ತುವರಿಯನ್ನು ಮತ್ತು ಕಾಫಿ ಉದ್ಯಮವನ್ನಾಗಿ ಮಾಡಿಕೊಂಡಿದ್ದಾರೆ. ನಗರ ಕೇಂದ್ರಗಳಲ್ಲಿ ಉದ್ಯಮ, ಇಲ್ಲಿ ಎಸ್ಟೇಟ್ಗಳನ್ನು ಮಾಡಿಕೊಂಡು 100 ಎಕರೆ ಜಮೀನಿದ್ದವನು 50 ಎಕರೆ, 150 ಎಕರೆ, 200 ಎಕರೆ ಒತ್ತುವರಿ ಮಾಡಿದ್ದಾರೆ. ಅವರು ಶೋಕಿಗಾಗಿ ಮಾಡಿರ್ತಕ್ಕಂಥ ಉದ್ಯಮದ ಒತ್ತುವರಿಯನ್ನು ತೆರವು ಮಾಡಿದ್ದು ನಮ್ಮದು ಅಭ್ಯಂತರ ಇಲ್ಲ. ಆದರೆ ಸಣ್ಣ ಪುಟ್ಟ ಒತ್ತುವರಿ ಮಾಡಿಕೊಂಡು 10 ಎಕರೆ, 15 ಎಕರೆ ಒತ್ತುವರಿ ಜಮೀನು ಇಟ್ಕೊಂಡಿದ್ದಾರಲ್ಲ, ಇವರು ಬದುಕಿಗಾಗಿ ಒತ್ತುವರಿ ಮಾಡಿದ್ದು. 1 ಎಕರೆ 2 ಎಕರೆ ಇದ್ದವರು ಬದುಕಲಿಕ್ಕಾಗಿ ಅದರಲ್ಲಿ ಮನೆ ಕಟ್ಕೊಳ್ತಕ್ಕಂಥವ್ರು. ಜೊತೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಗ್ರಾಮ ಠಾಣೆಗಳಿಗೂ ಜಾಗ ಇಲ್ಲದ ರೀತಿಯಲ್ಲಿ 17 ಘೋಷಣೆ ಆಗತ್ತೆ, ಸೆಕ್ಷನ್ 4 17 ಘೋಷಣೆ ಆಗತ್ತೆ. ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಹಿಂದುಳಿದ ವರ್ಗದವರು ಇದ್ದಾರಲ್ಲ, ಅವ್ರಿಗೆ ಮನೆ ಕಟ್ಕೊಳಕ್ಕೂ ಜಾಗ ಇಲ್ಲಲ್ಲ. ಅದು ಇದು ಈ ಕಾನೂನಿನ ಪ್ರಕಾರ ಬಹಳ ದೊಡ್ಡ ಪರಿಣಾಮವನ್ನು ಎದುರಿಸಬೇಕಾಗ್ತದೆ. ಅದಕ್ಕೋಸ್ಕರ ಶ್ರೀಮಂತರ ಒತ್ತುವರಿಯನ್ನು ತೆಗೀಲಿ, ಆದರೆ ಬಡವರ ಒತ್ತುವರಿ ಇದೆಯಲ್ಲ, ಮಧ್ಯಮ ವರ್ಗದವರ ಒತ್ತುವರಿ ಇದೆಯಲ್ಲ, ಅದನ್ನು ಯಾವುದು ಕೂಡ ತೆರವು ಮಾಡಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಏನು ಕಟಾರಿಯ ಮೊನ್ನೆ ಬಂದುಬಿಟ್ಟು ಇಲ್ಲಿ ಒತ್ತುವರಿ ತೆರವು ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳನ್ನ, ತಹಶೀಲ್ದಾರನ್ನ ಕೂರಿಸ್ಕೊಂಡು ಹೇಳಿದ್ದಾರೆ. ಎಲ್ಲ ತಹಶೀಲ್ದಾರ್ಗಳು DC ಅವರಿಗೆ ಪವರನ್ನು ಒಬ್ಬ ಉಸ್ತುವಾರಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿಯ ನಾವು ಪ್ರಜಾಪ್ರಭುತ್ವ ನಾನೇ ಸುಪ್ರೀಂ ಅಂತ ತಿಳ್ಕೊಂಡು ಮಾತಾಡ್ತಿದ್ದಾರೆ. ನೀವು ಸುಪ್ರೀಂ ಅಲ್ಲ. ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ಇದೇ ಒತ್ತುವರಿ ಮಾಡಿರ್ತಕ್ಕಂಥ ರೈತರ ತೆರಿಗೆಯ ಹಣ ತಗೊಂಡಿರ್ತಕ್ಕಂಥ, ಸಂಬಳ ತಗೊಂಡಿರ್ತಕ್ಕಂಥ ಒಬ್ಬ ಅನುಕೂಲಸ್ಥ ನೀವು. ಅವರು ನೀವು ಸಮಯ ಸಾಧಕ ರೀತಿ ನಮ್ಗೆ ಕಾಣ್ತಾ ಇದೆ. ಯಾಕಂದರೆ ನೀವು ಮೊನ್ನೆ ಹೇಳಿಕೆ ಕೊಟ್ಟಿರುವಂಥದ್ದು ನಂಗೆಲ್ಲೋ ಅನುಮಾನ ಕಾಣ್ತಿದೆ, ನೀವು ವಿದೇಶಿ ಹಣದ NGOಗಳ ಪರವಾಗಿ ಮಾತಾಡ್ತಾ ಇದ್ದೀರೇನು ಅನ್ಸುತ್ತೆ ನನಗೆ. ಯಾಕಂದರೆ ನೀವು ಇಲ್ಲಿ ಜಿಲ್ಲಾಧಿಕಾರಿಯಾಗಿದ್ದೀರಿ, ನೀವು ಇಲ್ಲಿಯ ಹಳ್ಳಿಯ ಜನರ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋ ಭಾವನೆ ಇತ್ತು. ನೀವು ಬಂದಾಗ ಏನೋ ಅನುಕೂಲ ಆಗಬಹುದು ಅಂತೇಳಿ. ಆದರೆ ನೀವು ಇಲ್ಲಿ ಉಸ್ತುವಾರಿ ಆದ ನಂತರ ಇಲ್ಲಿನ ಜನರಿಗೆ ಮಾರಕವಾಗಿ ನೀವು ಪರಿಣಮಿಸಿದ್ದೀರಾ. ನೀವು ಶಾಸಕಾಂಗದ ಕೆಲಸವನ್ನು ಕಾರ್ಯಾಂಗದಲ್ಲಿ ಮಾಡ್ತಕ್ಕಂಥ ನೀವು ತಗೊಂಡಿದ್ದೀರಾ. ಶಾಸಕಾಂಗದ ಕೆಲಸ ಶಾಸಕಾಂಗ ಮಾಡುತ್ತೆ, ಅಲ್ಲಿ ಕಾನೂನು ಮಾಡೋದು. ಕಾರ್ಯಾಂಗ ಅವು ಶಾಸಕಾಂಗ ಹೇಳಿದ್ದನ್ನು ನೀವು ಮಾಡಬೇಕಿತ್ತು, ಆದರೆ ನೀವೇ ಶಾಸಕಾಂಗದ ರೀತಿಯ ವರ್ತನೆ ಮಾಡ್ತಾ ಇದ್ದೀರಾ. ಇದು ತಪ್ಪು. ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಏನಾದ್ರು ತೊಂದರೆ ಆದರೆ, ಜನ ಕೂಗಿದ್ರೆ ಅದನ್ನು ನ್ಯಾಯಾಂಗ ಅಲ್ಲಿ ಬಂದು ಕೆಲಸ ನೋಡ್ಕೊಳ್ಳುತ್ತೆ. ಆ ನೋಡ್ಕೊಳ್ಳೋ ಕೆಲಸವನ್ನು ಅದು ಮಾಡುತ್ತೆ. ಆದರೆ ನೀವು ಈ ರೀತಿಯ ಉದ್ದಟತನದ ಹೇಳಿಕೆ ಕೊಟ್ಟಿದ್ದೀಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ, ಈ ವ್ಯವಸ್ಥೆಗೆ ಮಾರಕವಾಗಿದೆ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತೇನು ಒತ್ತುವರಿ ಕೂಗು ಎಲ್ಲ ಕಡೆ ಎದ್ದು ಬರ್ತಾ ಇದೆ, ಎಲ್ಲರಿಗೂ ಆತಂಕ ಸೃಷ್ಟಿಯಾಗಿದೆ. ಇಡೀ ಮಲೆನಾಡಲ್ಲಿ ಮಳೆ ಹೇಗೆ ಬಂದು ಗಾಳಿ ಬಂದು ವಾತಾವರಣ ಆತಂಕದಲ್ಲಿತ್ತು, ಅದಕ್ಕಿಂತ ದೊಡ್ಡ ಬಿರುಗಾಳಿ ನಮ್ಮ ಒತ್ತುವರಿ ತೆರವಿನ ವಿಚಾರವಾಗಿ ಎದ್ದಿದೆ. ಆದರೆ ಜನ ಇದ್ರ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಮೊನ್ನೆ ಇಂದೀಚೆಗೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಉಸ್ತುವಾರಿ ಕಾರ್ಯದರ್ಶಿಯವರು ಬಂದು ಒತ್ತುವರಿಗಳನ್ನು ತೆರವು ಮಾಡಬೇಕು ಅಂತ ಹೇಳಿದ್ದವು. ಅನಂತರ ನಮ್ಮ ರಾಜ್ಯ ಸರ್ಕಾರದ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಒತ್ತುವರಿ ತೆರವು ಅನಿವಾರ್ಯ ಅಂದಿರುವಂಥದ್ದು, ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಆದರೆ ಈ ಹಿಂದಿನಿಂದಲೂ ಏನು ಒತ್ತುವರಿ ಕೂಗಿತ್ತು, ಅದು ಇವತ್ತು ಅದು ಕಾಯ ಹೂವಾಗಿ ಕಾಯಾಗಿ ಹಣ್ಣಾಗುವ ಹಂತಕ್ಕೆ ಬಂದಿದೆ. ಅಲ್ಲಿಯವರೆಗೂ ಕೂಡ ನಮ್ಮ ರಾಜಕೀಯ, ನಮ್ಮ ಅರ್ಥ ವ್ಯವಸ್ಥೆ ಇದೆಯಲ್ಲ, ಅದು ಏನು ಮಾಡ್ತಾ ಇತ್ತು, ಜನ ಏನು ಮಾಡ್ತಾ ಇದ್ರು ಅನ್ನೋದು ಗೊತ್ತಿರಲಿಲ್ಲ. ಆದರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಸಂಘಟಿತ ಹೋರಾಟ ಇಲ್ಲದೆ ಇರುವಂಥದ್ದು ಮತ್ತು ನಾವು ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವಂಥದ್ದು ಇದೆಯಲ್ಲ, ಇದು ಇವಕ್ಕೆಲ್ಲ ಕಾರಣವಾಗಿದೆ. ನಾನು ಈ ವಿಚಾರವಾಗಿ ನಮ್ಮ ಸರ್ಕಾರವನ್ನು ಮತ್ತು ಜನಪ್ರತಿನಿಧಿಗಳಿಗೆ ಹೇಳುವಂಥದ್ದು ಇಷ್ಟೇ. ಜನ ಇವತ್ತು ಏನು ತಿಳ್ಕೊಳ್ತಾರೆ ಅಂತಂದರೆ, ರಾಜ್ಯ ಸರ್ಕಾರ Congress ಸರ್ಕಾರವೇ ಇದಕ್ಕೆ ನೇರ ಹೊಣೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದೇವೆ. ಇಲ್ಲಿ ರಾಜ್ಯ ಸರ್ಕಾರ Congress ಇರ್ಬೋದು, ಕೇಂದ್ರ ಸರ್ಕಾರ BJP ಇರ್ಬೋದು, ಆದರೆ ಅಧಿಕಾರ ನಡೆಸುವಂಥದ್ದು IFS IAS, ಇದನ್ನು ಅರ್ಥ ಮಾಡ್ಕೋಬೇಕು. ಜನಪ್ರತಿನಿಧಿಗಳು IFS ಹೇಳಿದ್ದನ್ನು ಮಾತ್ರ ಕೇಳ್ತಾ ಇದ್ದೇವೆ, IAS ಹೇಳಿದ್ದನ್ನು ಮಾತ್ರ ಕೇಳ್ತಾ ಇದ್ದಾರೆ. ಆದರೆ ಅವರಿಗೆ ಇಲ್ಲೊಂದು ಬದುಕಿದೆ, ಇಲ್ಲೊಂದು ಹಳ್ಳಿ ಇದೆ, ಇಲ್ಲಿ ಜನ ಇದ್ದಾರೆ, ಪಕ್ಷಿ ಪ್ರಾಣಿ ಗಿಡ ಮರ ದನ ಕರು ಹುಲ್ಲು ಎಲ್ಲವೂ ಒಟ್ಟಾಗಿ ಬದುಕ್ತಕ್ಕಂಥ ಒಂದು ಬದುಕಿದೆ ಅನ್ನುವುದು ಅಂತ ಅವರಿಗೆ ಅರ್ಥ ಮಾಡಿಸ್ಕೊಳ್ಳೋದು ನಾವು ವಿಫಲರಾಗಿದ್ದೀವಿ. ಇಷ್ಟೆಲ್ಲ ಆದರೂ ಕೂಡ ಒಬ್ಬ ಬಡವ 1 ಎಕರೆ ಒತ್ತುವರಿ ಮಾಡಿ ಮನೆ ಕಟ್ಕೊಂಡು 25 ವರ್ಷ ಆದರೂ ಕೂಡ ಅವನಿಗಿನ್ನು ಹಕ್ಕುಪತ್ರ ಸಿಕ್ಕಿಲ್ಲ. ಅವನು ಹಕ್ಕುಪತ್ರ ಸಿಗತ್ತೆ ಅಂತೇಳಿ ಕೇಳ್ತಾ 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 ಇದ್ದಾನೆ, ದಿನಾ ತಾಲೂಕು ಕಚೇರಿ ತಿರುಗ್ತಾ ಇದ್ದಾನೆ, ರಾಜಕಾರಣಿಗಳ ಜೊತೆ ತಿರುಗ್ತಾ ಇದ್ದಾನೆ. ಆದರೆ 57, 94C, 53, 52, 94CC ಇವೆಲ್ಲವೂ ಕೂಡ ನಾವಾಗಿ ಕೇಳಿದ್ದಲ್ಲ. ಸರ್ಕಾರ ನಮಗೆ ನಾವು ಹಕ್ಕುಪತ್ರವನ್ನು ಕೊಡ್ತೇವೆ ಅಂತ ಸರ್ಕಾರ ಹೇಳಿದ್ರಿಂದ ನಾವು ಮಾಡಿರ್ತಕ್ಕಂಥ ಒತ್ತುವರಿಯನ್ನು, ನಾವು ಮಾಡಿರ್ತಕ್ಕಂಥ ಮನೆಯನ್ನು ನಮಗೊಂದು ದಾಖಲೆ ಕೊಡಿ ಅಂತೇಳಿ ನಾವು ಅರ್ಜಿ ಕೊಟ್ಟಿದ್ದೀವಿ. ಆ ದಾಖಲೆ ಕೊಡಬೇಕಿತ್ತಲ್ಲ, ಆ ದಾಖಲೆ ಕೊಡುವಲ್ಲಿ ವಿಫಲವಾಗಿದೆ ಸರ್ಕಾರ. ಅದ್ರ ಬಗ್ಗೆ ನಾವು ಮಾತಾಡಬೇಕು. ಆದರೆ ಮೊನ್ನೆ ಏಕಾಏಕಿ ಬಂದಿರತಕ್ಕಂಥ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳು ಏನು ಇಲ್ಲಿ ಬಂದರು, ಬಂದವರು DC ಅವರನ್ನು, ಆನಂತರ ತಹಶೀಲ್ದಾರ್ಗಳನ್ನು ಕೂರಿಸ್ಕೊಂಡ್ಬಿಟ್ಟು ಯಾವುದೇ ಕಾರಣಕ್ಕೂ ಹಕ್ಕುಪತ್ರ ಕೊಡಬೇಡಿ, ತೆರವು ಮಾಡೋದು ಅನಿವಾರ್ಯ ಅಂತ ಹೇಳಿದುಂಟಲ್ಲ. ಅರಣ್ಯ ಇಲಾಖೆಯವರು ಕಾಯ್ತಾ ಇದ್ರು, ಇದನ್ನೇ ಕಾಯ್ತಾ ಇದ್ರು. ಅವರು ಕೂಡಲೇ ಎಲ್ಲೆಲ್ಲಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಇತ್ತು, ಎಲ್ಲೆಲ್ಲಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಿಗೆ ರೈತರು ತಮ್ಮ ಹುಚ್ಚಾಟದಿಂದ ನಾವು ನಾವು ಒಗ್ಗಟ್ಟಿಲ್ಲದೆ ನಾವು ಹಾಕೊಂಡಿದ್ವಿ, ಅವೆಲ್ಲವನ್ನು ಕೂಡ ಮೊದಲ ಹಂತವಾಗಿ ತೆರವು ಮಾಡಿ ಕೊಟ್ಟಿದ್ದಾರೆ. ಈ ಎಲ್ಲವನ್ನು ಕೂಡ ಮೊದಲು ತೆರವು ಮಾಡೋಕ್ಕಿಂತ ಮೊದಲು ನಾವು ಸರ್ಕಾರಗಳನ್ನು ಅಪ್ರೋಚ್ ಮಾಡಬೇಕು, ಹೋರಾಟವನ್ನು ಮಾಡಬೇಕಾಗಿದೆ. ಯಾಕಂದರೆ 100 ಎಕರೆ ಜಮೀನಿದ್ದವನು 50 ಎಕರೆ ಒತ್ತುವರಿ ಮಾಡಿದ್ದಾನೆ. ಅವನು ಗಟ್ಟಿ ಇದ್ದ, ಒತ್ತುವರಿ ಮಾಡೋ ಶಕ್ತನಾಗಿದ್ದ. ಅವನು ಯಾಕೆ ಒತ್ತುವರಿ ಮಾಡ್ದಂದ್ರೆ ಅದು ಶೋಕಿಯ ಒತ್ತುವರಿ, ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. 1 ಎಕರೆ ಭೂಮಿ ಅಡಿಕೆ ತೋಟ, ಹಳದಿ ರೋಗ ಬಂದಿದೆ, 1 ಎಕರೆ ಅಡಿಕೆ ತೋಟ ಇದೆ, 10 ಕೆಜಿ ಅಡಿಕೆನೂ ಆಗೋದಿಲ್ಲ. ಅವನಿಗೆ ಅದೇ 1 ಎಕರೆ ಕಾಫಿ ಹಾಕಿದರೆ ಕಾಫಿನೂ ಆಗೋದಿಲ್ಲ. ಆ ಕಾಫಿ ಬೆಳಿಬೇಕಾದ್ರೆ ಬದುಕಿಗಾಗಿ ಅವ ಕನಿಷ್ಠ ಒಂದು 1 ಎಕರೆಗೆ 3 ಎಕರೆನವರು 4 ಎಕರೆನವರು ಕಾಫಿ ಬೆಳೆಯೋದು ಅನಿವಾರ್ಯ ಆಗ್ತದೆ. ಆ 3 ಎಕರೆ ಒತ್ತುವರಿ ಮಾಡಿದ ತಪ್ಪಲ್ಲ. ಆ 3 ಎಕರೆ 4 ಎಕರೆ ಒತ್ತುವರಿದಾರ, ಚಿಕ್ಕ ಒತ್ತುವರಿದಾರ ಇರಲ್ಲ, ಅವ್ರ ಪರವಾಗಿ ಸರ್ಕಾರ, ಕೋರ್ಟು, ಕಾನೂನು ಇವೆಲ್ಲವೂ ನಿಲ್ಲಬೇಕಾಗ್ತದೆ. ನಮ್ಮ IAS ಮತ್ತು IFSಗಳು ಇದನ್ನು ಅರ್ಥ ಮಾಡ್ಕೋಬೇಕು, ಜಿಲ್ಲಾಧಿಕಾರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಈ ಒತ್ತುವರಿ ತೆರವಿಗೆ ರಾಜ್ಯ ಸರ್ಕಾರ ಈಶ್ವರ ಖಂಡ್ರೆ ಅಲ್ಲ, ಕೇಂದ್ರ ಸರ್ಕಾರ ಕೇಂದ್ರದ ಪರಿಸರ ಇಲಾಖೆಯಲ್ಲಿ ಕಾನೂನು ತಿದ್ದುಪಡಿ ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ? ಇದು ನನ್ನ ಪ್ರಶ್ನೆ. ಮೇಲಿಂದ ಒತ್ತಡ ಇದೆ, ಆ ಒತ್ತಡಕ್ಕೆ ಇವರು ಧ್ವನಿಯಾಗಿದ್ದಾರೆ ಅಷ್ಟೇ. ಅದನ್ನು ನಾವು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ನಾವೀಗ ಒಟ್ಟಾಗಿ ಹೋರಾಟ ಮಾಡೋದು ಅನಿವಾರ್ಯ. ಯಾವ ತಾಯಿಯೂ ಕೂಡ ಮಕ್ಕಳು ಹೇಳದೆ ಹಾಲು ಕೊಡೋದಿಲ್ಲ ಅಂತ ಗಾದೆ ಇದೆ. ಒತ್ತುವರಿ ಮಾಡಿರ್ತಕ್ಕಂಥ ರೈತರು ಅಂತಲ್ಲ, ಎಲ್ಲಿ ಸಂಘಟಿತ ಹೋರಾಟಗಳು, ಈ ಹೋರಾಟ ಇಲ್ಲದೆ ಎಲ್ಲೂ ನ್ಯಾಯ ಪಡೆಯೋಕ್ಕೆ ಆಗಲಿಲ್ಲ. ಹೋರಾಟ ಅನಿವಾರ್ಯ, ಹೋರಾಟ ಮಾಡೋಣ. ಆದರೆ ನಾವು ಯಾವುದೇ ಒಂದು ರಾಜಕೀಯ ಪಿತೂರಿಯಾಗಿ ಒಬ್ಬ ವೈಯಕ್ತಿಕ ವ್ಯಕ್ತಿಯುತ ಅಲ್ಲ, ಹೋರಾಟಗಳು ನಮ್ಮ ಸರ್ಕಾರದ ನಮ್ಮ ಕಾನೂನನ್ನು ತಿದ್ದುಪಡಿ ಮಾಡುವ ಮಟ್ಟಕ್ಕೆ ಹೋರಾಟ ಆಗಬೇಕು. ಅದಕ್ಕೆ ನಾವೆಲ್ಲರೂ ಬೆಂಬಲ ಕೊಡೋಣ, ನಾವೆಲ್ಲ ಒಟ್ಟಾಗಿ ಸಂಘಟಿತವಾಗಿ ಹೋರಾಟ ಮಾಡೋಣ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಈ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ಹಲವಾರು ಗಣಿಗಾರಿಕೆಗಳಿಗೆ, ಬಹಳ ದೊಡ್ಡ ದೊಡ್ಡ ಉದ್ದಿಮೆಗಳಿಗೆ ಸಾವಿರಾರು ಎಕರೆ ಭೂಮಿ ಕೊಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ಯಾಕೆ ಕಾನೂನು ಹೋರಾಟ ಆಗ್ತಾ ಇಲ್ಲ, ಕಾನೂನು ಯಾಕೆ ಅಡ್ಡಿ ಆಗ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ ಆಗ್ತದೆ. ಯಾಕಂದರೆ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೋಡಿದಾಗ ಈ ಕೇಂದ್ರ ಸರ್ಕಾರದ ಇಂಥ ಬಹಳ ದೊಡ್ಡ ಬೃಹತ್ ಗಾತ್ರದ ಯೋಜನೆಗಳು ಮತ್ತು ವಿದೇಶಿ ಹಣ ಇವೆಲ್ಲವೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ ಆಗ್ತದೆ. ಹಾಗಾಗಿ ನಮ್ಮ ಮೇಲೆ ನಿರಂತರ ದೌರ್ಜನ್ಯಕ್ಕಿಂತಲೂ ಇಂಥ ದೊಡ್ಡ ದೊಡ್ಡ ಗಣಿಗಾರಿಕೆ ಮಾಡ್ತಕ್ಕಂಥ, ಬಹಳ ದೊಡ್ಡ ಉದ್ದಿಮೆಗೆ ಆಗ್ತಕ್ಕಂಥ ಈ ಯೋಜನೆಗೆ ಕಾನೂನು ಯಾವುದೇ ತೊಡಕು ಇಲ್ಲದೆ ಸರಿ ಮಾಡಿಕೊಡ್ತಕ್ಕಂಥ ಕೇಂದ್ರ ಸರ್ಕಾರ ಇದಕ್ಕೆ ನೇರ ಹೊಣೆ ಆಗ್ತದೆ. ಕೇಂದ್ರ ಸರ್ಕಾರ ಇಲ್ಲಿ ಯೋಚನೆ ಮಾಡಬೇಕು. ನಮ್ಮ ನೆಮ್ಮಾರಿಂದ SK ಬಾರ್ಡರ್ವರೆಗೆ ರಸ್ತೆ ಅಭಿವೃದ್ಧಿ ಆಗೋದಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಡೋದಿಲ್ಲ. ಯಾಕಂದ್ರೆ ಇದು ಅವಶ್ಯಕತೆ ಆಗಬೇಕಾಗಿದ್ದು. ಅದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕಡೆ ಗಣಿಗಾರಿಕೆಗಳನ್ನು ಯೋಚನೆ ಮಾಡಿದಾಗ ಕೇಂದ್ರ ಸರ್ಕಾರ ಡಿನೋಟಿಫೈ ಮಾಡಿಬಿಟ್ಟು ಭೂಮಿ ಕೊಟ್ಟಿದೆಯಲ್ಲ, ಇಲ್ಲಿ ರಸ್ತೆಗೆ ಭೂಮಿ ಇಲ್ಲ, ಅಲ್ಲಿ ಅವರಿಗೆ ರಾಜಕಾರಣಿಗಳಿಗೆ ಭೂಮಿ ಇದೆ. ಇದು ಈ ಮಲತಾಯಿ ಧೋರಣೆ ಅಲ್ವಾ ನಿಮ್ಮದು? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದ್ರ ಬಗ್ಗೆ ಮಾನ್ಯ ಕಟಾರಿಯರವರೇ, ಇದ್ರ ಬಗ್ಗೆ ನೀವು ಮಾತಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.